ನಿಮ್ಗೆ ಅತಿ ಕಡಿಮೆ ಬೆಲೆದಾಗ ಒಂದು ಒಳ್ಳೆ ಹೊಸ ಟ್ರ್ಯಾಕ್ಟರ್ ಬೇಕಾಯ್ತ್ರಿ, ಈ ಸೈಡ್ ಬರ್ರಿ. ಸ್ಟಾರ್ ಕಂಪ್ನಿ ಟ್ರ್ಯಾಕ್ಟರ್ ಐತಿ ನೋಡ್ರಿ. ಇದ್ರ ಫುಲ್ ವಿಡಿಯೋ ಎಲ್ಲ ಹೇಳ್ತೇನ್ರಿ, ಇದ್ರ ಬಗ್ಗೆ ಎಲ್ಲ ನಾಲೆಜ್ ಕೊಡ್ತೇನ್ರಿ ನಿಮ್ಗೆ. ಫುಲ್ ವಿಡಿಯೋ ನೋಡ್ರಿ ಎಲ್ಲರೂ, ವಿಡಿಯೋ ಎಂಡ್ ತನಕ ನೋಡ್ರಿ.
ಹಂಗ ಎಲ್ಲಾ ಟ್ರ್ಯಾಕ್ಟರ್ಕಿಂತ ಜಾಸ್ತಿ ಮೈಲೇಜ್ ಐತಿ ನೋಡ್ರಿ ಇದ.
ಸೊ ನಮಸ್ಕಾರ ರೀ ಎಲ್ಲ Tindi.tractors ಅವ್ರಿಗೆ. ವಿಷಯ ಏನಪ್ಪಾ ಅಂದ್ರೆ, ನಿಮ್ಗೆ ಹೊಲ್ದಾಗ ಕೆಲ್ಸಕ್ಕೆ ಅತಿ ಕಡಿಮೆ ಬೆಲೆದಾಗ ಒಂದು ಒಳ್ಳೆ ಟ್ರ್ಯಾಕ್ಟರ್ ಬೇಕಾದ್ರೆ ಈ ಸೈಡ್ ಐತಿ ನೋಡ್ರಿ. ರಾಕ್ ಸ್ಟಾರ್ ಕಂಪ್ನಿ ಟ್ರ್ಯಾಕ್ಟರ್ ಐತಿ ನೋಡ್ರಿ. ಇದ್ರ ಫುಲ್ ವಿಡಿಯೋ ಎಲ್ಲ ಹೇಳ್ತೇನ್ರಿ, ಇದ್ರ ಬಗ್ಗೆ ಎಲ್ಲ ನಾಲೆಜ್ ಕೊಡ್ತೇನ್ರಿ ನಿಮ್ಗೆ. ಫುಲ್ ವಿಡಿಯೋ ನೋಡ್ರಿ ಎಲ್ಲರೂ, ವಿಡಿಯೋ ಎಂಡ್ ತನಕ ನೋಡ್ರಿ.
ಹಂಗ ಇದ್ರ ಬಗ್ಗೆ ಒಂದ್ ಸ್ವಲ್ಪ ನಮ್ಮ ಉತ್ತರ ಕರ್ನಾಟಕ ರೀತಿದಾಗ ಒಂದ್ ಸ್ವಲ್ಪ ಮಾಹಿತಿ ತಿಳ್ಕೊಳ್ಳೋಣ ಬರ್ರಿ. ಈ ಟ್ರ್ಯಾಕ್ಟರ್ ಬಗ್ಗೆ ಏನೇನು ಫೆಸಿಲಿಟೀಸ್ ಐತಿ ಮತ್ತು ಏನೇನು ಐತಿ ಎಲ್ಲ ತಿಳ್ಕೊಳ್ಳೋಣ ಬರ್ರಿ. ಈ ಟ್ರ್ಯಾಕ್ಟರ್ ನೋಡ್ರಿ, ಗ್ರೋಮ್ಯಾಕ್ಸ್ ಕಂಪ್ನಿ ಇದು ಏನೈತಿ ನೋಡ್ರಿ, ಇದ ಮಹೀಂದ್ರ ಕಂಪ್ನಿ ಅವ್ರದ ಮೂರನೇ ಬ್ರಾಂಚ್ ಐತ್ರಿ. ಹಂಗ ಈ ಟ್ರ್ಯಾಕ್ಟರ್ ಯಾವಾಗ ಲಾಂಚ್ ಆಗಿದೆ ಅಂದ್ರೆ 2017ರಾಗ ಕಂಪ್ನಿಯವರ ರೈತರಿಗೆ ಒಂದು ಒಳ್ಳೆ ಮೈಲೇಜ ಮತ್ತು ಒಂದು ಒಳ್ಳೆ ಟ್ರ್ಯಾಕ್ಟರ್ ರೈತರಿಗೋಸ್ಕರ ಕಮ್ಮಿ ರೇಟ್ದಾಗ ಲಾಂಚ್ ಮಾಡ್ಯಾರ ನೋಡ್ರಿ. ಹಂಗೆ ಈ ಟ್ರ್ಯಾಕ್ಟರ್ದಾಗ ಎಲ್ಲ ಟ್ರ್ಯಾಕ್ಟರ್ಕಿಂತ ಜಾಸ್ತಿ ಮೈಲೇಜ್ ಯಾಕೈತಿ ಅಂದ್ರಪ್ಪ, ಈ ಟ್ರ್ಯಾಕ್ಟರ್ದಾಗ ವೇಕಪ್ ಟಾರ್ಕ ಬೇರೆ ಟ್ರ್ಯಾಕ್ಟರ್ಕಿಂತ ಜಾಸ್ತಿ ಐತ್ರಿ. ಹಂಗೆ ನಿಮ್ಗೆ ಹೇಳ್ಬೇಕಂದ್ರೆ ಫುಲ್ ಹೈಡ್ರೋಲಿಕ ಎಲ್ಲ ಫುಲ್ ಸಿಸ್ಟಮ್ ಐತಿ ನೋಡ್ರಿ. ನೋಡ್ರಿ, ಲುಕ್ ಅಂತರ ಹೇಳಂಗಿಲ್ಲ, ಲುಕ್ ಅನಾಹುತೈತ್ರಿ, ಫುಲ್ ಹೆವಿ ಐತ್ರಿ. ಮತ್ತು ಇನ್ನೊಂದು ಏನಂದ್ರೆ ಈ ಟ್ರ್ಯಾಕ್ಟರ್ದಾಗ ಹೆಲೂಜನ್ ಹೆಡ್ಲ್ಯಾಂಪ್ ಸಿಗ್ತಾವೆ ನೋಡ್ರಿ. ರಾತ್ರಿ ಅದು ನೀವು ಹೊಲ್ದಾಗ ನೀವಂತಲೇ ಎಲ್ಲ ಕೆಲಸ ಅದು ಮಾಡ್ಬೋದ್ರಿ, ನಿಮ್ಮ ದಂಧೆ ಮಾಡ್ಬೋದ್ರಿ. ಮತ್ತು ಹಂಗೆ ಈ ಟ್ರ್ಯಾಕ್ಟರ್ದಾಗ ಫುಲ್ ಹೆವಿ ಎಲ್ಲ ಮಟೀರಿಯಲ್ ಬರುತ್ತೆ ನೋಡ್ರಿ. ಫುಲ್ ಹೆವಿ ಗೇರ ಸಿಸ್ಟಮ ಮತ್ತು ಹೈಡ್ರೋಲಿಕ, ಪವರ್ ಸ್ಟೀರಿಂಗ ಮತ್ತು ಹ್ಯಾಂಡ್ರೇಸ, ಬ್ರೇಕ, ಕ್ಲಚ ಎಲ್ಲ ನಿಮ್ಗೆ ಫುಲ್ ಹೆವಿ ಸಿಗತ್ರಿ. ಮತ್ತು ಹಂಗೆ ಮೀಟ್ರ್ ಏನೈತಿ ನೋಡ್ರಿ, ಮೀಟ್ರ್ ಪನ್ ಫುಲ್ ಎಲ್ಲ ನಿಮಗೆಲ್ಲ ತೋರಿಸ್ತೀನಿ. ಟೆಂಪ್ರೇಚರ ಎಲ್ಲ ನಿಮಗೆಲ್ಲ ಪ್ರತಿಯೊಂದು ಟ್ರ್ಯಾಕ್ಟರ್ದಾಗ ఏ ರೀತಿ ಇರುತ್ತೆ ನೋಡಿ, ಇದೇ ರೀತಿ ಎಲ್ಲ ಇರುತ್ತೆ ರೀ. ದೊಡ್ಡ ದೊಡ್ಡ ಮಿರರ್ ಐತಿ ನೋಡ್ರಿ. ಹಂಗೆ ಸೈಡ್ ಮಿರರ್ ಐತಿ. ಮತ್ತು ನೋಡ್ರಿ, ಕ್ಯಾರಿಯರ ಮಟಗಾರಡ ಫುಲ್ ಹೆವಿ ಐತಿ ನೋಡ್ರಿ. ಹೈಡ್ರೋಲಿಕ್ ಫುಲ್ ಹೆವಿ ಐತ್ರಿ. ಈ ಟ್ರ್ಯಾಕ್ಟರ್ ಏನೈತಿ ನೋಡ್ರಿ, 50 HP ಕ್ಯಾಟಗರಿದಾಗ ಬರ್ತೈತಿ ನೋಡ್ರಿ. ಹಂಗೆ ಆಯಿಲ್ದಾಗ ಮುನ್ಗಿದು ಬ್ರೇಕ್ ಬರ್ತಾವ್ರಿ. ನಿಂತ ಜಾಗದಾಗ ಟ್ರ್ಯಾಕ್ಟರ್ ನಿಂದ್ರತ್ರಿ. ಕ್ಲಚ್ದಾಗ ಸಿಂಗಲ್ ಡ್ಯೂಲ ಬರ್ತೈತ್ರಿ. ಮಟಗಾರಡದು ಫುಲ್ ಹೆವಿ ಇದಾವ್ರಿ. ಟ್ರ್ಯಾಕ್ಟರ್ ಫುಲ್ ಅನಾಹುತೈತ್ರಿ. ಈ ಕಂಪ್ನಿದಾಗ ಏನು ಹೇಳ್ಬೇಕಂದ್ರೆ 15 HP ಹಿಡಿದ್ರಿ 55 HP ತನಕ ಟ್ರ್ಯಾಕ್ಟರ್ಗಳು ಬರ್ತಾವ್ರಿ. ಕಮ್ಮಿ ಜಾಗದಾಗ ತಿರುಗ್ತಾವ್ರಿ. ಯಾಕಂದ್ರೆ ಇದ್ರದ ಬೆಂಡ್ ಎಕ್ಸೆಲ್ ಬರ್ತೈತ್ರಿ. ಅದಕ್ಕೋಸ್ಕರ ಕಮ್ಮಿ ಜಾಗದಾಗ ನೀವು ಎಲ್ಲರಿ ಲೋಡಿಂಗ್ ಅದು ಟ್ರೇಲರ್ದದು ಇದ್ದಾಗ ಕಮ್ಮಿ ಜಾಗದಾಗ ಟ್ರ್ಯಾಕ್ಟರ್ ತಿರ್ಸ್ಕೋಬಹುದ್ರಿ. ಹಂಗೆ ಈ ಕಂಪ್ನಿದಿಂದ ಎಲ್ಲ ರೈತರಿಗೋಸ್ಕರ 6 ವರ್ಷ ವಾರಂಟಿ ಐತ್ರಿ. ಇಂಜಿನ್, ಗಿರ್ಬಾಕ್ಸ್, ಹೈಡ್ರಾಲಿಕ್ ಮತ್ತು ಇನ್ನಿತರ ಏನಾರ ತೊಂದರೆ ಅದು ಆದ್ರೆ ನಿಮ್ಗೆ ಕಂಪ್ನಿ ಫ್ರೀದಾಗ ಮಾಡಿ ಕೊಡ್ತ್ರಿ. ಹಂಗೆ ಇದು ಎಷ್ಟು CC ಬರುತ್ತೆ ಅಂದ್ರೆ ರೀ, 2979 ಬರ್ತೈತಿ ನೋಡ್ರಿ. ಹಂಗೆ ಇದು ಹೇಳ್ಬೇಕಂದ್ರೆ 4 ಸಿಲಿಂಡರ್ ಇಂಜಿನ್ ಬರತ್ತೆ ರೀ. ಸ್ಟೇರಿಂಗ್ ಪವರ್ ಬರುತ್ತೆ ರೀ. ಸ್ಟೇರಿಂಗ್ ಮತ್ತು ಭಾಳ ಅಂದ್ರೆ ಭಾಳ ಎಲ್ಲ ಇದ್ರದ ಫ್ಯೂಚರ ಮತ್ತು ನ್ಯೂ ನ್ಯೂ ಟೆಕ್ನಾಲಜಿ ಈ ಟ್ರ್ಯಾಕ್ಟರ್ದಾಗ ಬೇರೆ ಟ್ರ್ಯಾಕ್ಟರ್ಗಿಂತ ಎಲ್ಲ ನ್ಯೂ ನ್ಯೂ ಟೆಕ್ನಾಲಜಿ ಎಲ್ಲ ಬೇರೆ ಟ್ರ್ಯಾಕ್ಟರ್ಗಿಂತ ಫುಲ್ ಪವರ್ಫುಲ್ ಬರತ್ತೆ ನೋಡ್ರಿ.
ಹಿಂಗೇನು ರೈತರಿಗೆ ಒಂದು ಒಳ್ಳೆ ಹೆಲ್ಪ್ ಆಗ್ತೈತ್ರಿ ಈ ಟ್ರ್ಯಾಕ್ಟರ್ ಬಗ್ಗೆ. ಹಂಗೆ ಟೈರ್ದು ನೋಡ್ಬೋದು ನೋಡ್ರಿ. ಇದು ಮುಂದಿಂದ ಟೈರ್ ಸೈಜ್ ಐತಿ ನೋಡ್ರಿ. ಹಂಗೆ ಹಿಂದಿನ ಟೈರ್ ಸೈಜ್ ನೋಡ್ರಿ ಬರ್ರಿ. ನಿಮಗೆ ಟೈರ್ ಸೈಜ ಇಷ್ಟ ಐತಿ ನೋಡ್ರಿ. ಹಂಗೆ ನೀವು ಏನೇನು ಕಂಪ್ನಿದಿಂದ ಏನೇನ್ರಿ ಕೇಳ್ಕೊಂಡ ಅಡ್ಜಸ್ಟ್ ಮಾಡ್ಕೋಬೋದು ರೀ, ನಿಮಗೆ ಯಾವ ರೀತಿ ಟೈರ್ ಬೇಕು. ಹಂಗೆ ಫುಲ್ ಹೆವಿ ಮಟೀರಿಯಲ್ ಬರುತ್ತೆ ನೋಡ್ರಿ. ಎಲ್ಲ ಗೇರ, ಬ್ರೇಕ, ಮತ್ತೇನು ಹಂಗೆ ಇದ್ರ ಬಗ್ಗೆ ಫುಲ್ ಅಂದ್ರೆ ಫುಲ್ ಎಲ್ಲ ಫುಲ್ ಐತಿ ನೋಡ್ರಿ. ಇದ್ರ ಹೇಳ್ಬೇಕಂದ್ರೆ ನಮ್ಮ ಉತ್ತರ ಕನ್ನಡ ಹೇಳ್ಬೇಕಂದ್ರೆ ಫುಲ್ ಅನಾಹುತ ಫುಲ್ ತಿಂಡಿ ಟ್ರ್ಯಾಕ್ಟರ್ ಐತಿ ನೋಡ್ರಿ. ಇದ ಒಂದು ರೈತರಿಗೆ ಒಂದು ಒಳ್ಳೆ ಮೈಲೇಜ್ ಐತ್ರಿ. ಮತ್ತು ಏನ್ರಿ ಇದ್ರ ಬಗ್ಗೆ ಏನ್ರಿ ಇದ್ರಪ್ಪ ಕಮೆಂಟ್ ಮಾಡ್ರಿ. ನಾನು ನಿಮಗೆ ಮತ್ತೆ ಮುಂದಿನ ವಿಡಿಯೋದಾಗ ಹೇಳ್ತೀನಿ ನೋಡ್ರಿ. ಹಂಗೆ ಒಂದು ಒಳ್ಳೆ ಬಂಪರ್ ಬರತ್ರಿ, ಹಂಗೆ ವೇಟ್ ಬರತ್ರಿ. ಫುಲ್ಲ ರಾತ್ರಿ ಅದು ಫುಲ್ ಹೆಡ್ ಲ್ಯಾಂಪ, ಇಂಡಿಕೇಟ್ರ, ಸೈಲೆನ್ಸರ, ಏರ್ ಕಿನ್ನರ ಫುಲ್ ಅನಾಹುತಲೇ ಬರತ್ತೆ ನೋಡ್ರಿ. ಹಂಗೆ ಈ ಟ್ರ್ಯಾಕ್ಟರ್ ಬಗ್ಗೆ ಇನ್ನೂ ಹೆಚ್ಚು ತಿಳ್ಕೊಬೇಕಾದ್ರೆ ನೋಡ್ರಿ, ನಿಮಗೆ ಸಮೀಪ ಆಗಿದಂಥ ಶೋರೂಮ ಬ್ರ್ಯಾಂಚ್ದಾಗದು ಹೋಗಿ ಎಲ್ಲರೂ ಕೇಳ್ರಿ, ಚೌಕಶಿ ಮಾಡ್ರಿ. ನಾ ಎಲ್ಲಿ ಹೋಗಿನಿ ಅಂದ್ರಪ್ಪ, Shri Siddeshwara Tractor Sales and Parts Service, Kagwad Road, near Joshi petrol pump ಅತ್ನ್ಯಾಗ ಹೋಗಿನಿ ನೋಡ್ರಿ. ಹಂಗೆ ಹಾರುಗೇರಕ್ಕನ ಇವ್ರದ್ದು ಐತ್ರಿ. ಹಂಗೆ ಎಲ್ಲರೂ ಹೋಗಿ ಎಲ್ಲ ಚೌಕಶಿ ಮಾಡ್ರಿ. ನೀವು ಕಂಪ್ನ್ಯಾಗ ಹೋಗಿ ಎಲ್ಲ ಚೌಕಶಿ ಮಾಡ್ರಿ. ಇದ್ರ ಬಗ್ಗೆ ಫುಲ್ ಎಲ್ಲ ಡೀಟೇಲ್ ಮಾಹಿತಿ ಸಿಗುತ್ತೆ ರೀ. ಇದ್ರದ್ದು ಪ್ರೈಸ್ ಏನೈತಿ ನೋಡ್ರಿ, ಎಲ್ಲ ಕಂಪ್ನ್ಯಾಗ ಹೋಗ್ರಿ ಕೇಳ್ರಿ. ಅಲ್ಲಿ ಎಲ್ಲ ನೆಗೋಷಿಯಬಲ್ ಅದು ನಿಮ್ಗೆ ಮಾಡಿ ಕೊಡ್ತಾರೆ ಕಂಪ್ನಿಂದ ರೀ. ಕಂಪ್ನ್ಯಾಗದು ಎಲ್ಲ ಹೋಗಿ ಕೇಳ್ರಿ. ಹಂಗೆ ಅಥಣಿ ಒಳಗೆ ಹೋದ್ರೆ ರೀ, ಶ್ರೀ ಸಿದ್ದೇಶ್ವರ ಟ್ರ್ಯಾಕ್ಟರ್ಸ ಹೋಗಿ ವಿಸಿಟ್ ಮಾಡಿರಿ. ಎಲ್ಲ ನಿಮಗೆ ಶೋರೂಮ್ ಇದು ಟ್ರ್ಯಾಕ್ಟರ್ ಬಗ್ಗೆ ಎಲ್ಲ ನಿಮಗೆ ಡೀಟೇಲ್ಸ್ ಕೊಡ್ತಾರೆ. ಹಂಗೆ ಇನ್ನು ಈ ವಿಡಿಯೋ ನಿಮಗೆ ಏನಾರ ಇಷ್ಟ ಆಗಿದ್ರೆ, ಯೂಸ್ಫುಲ್ ಅಂತ ಅನ್ಸಿದ್ರೆ ಹಂಗೆ ಕಮೆಂಟ್ ಮಾಡಿರಿ, ನಿಮಗೆ ಮುಂದೆ ಯಾವ ರೀತಿ ವಿಡಿಯೋ ಬೇಕಂತೇಳಿ. ಹಂಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ ಎಲ್ಲರಿಗೆ. ಟಾಟಾ.